ಏನ್ ಮೇಡಮ್, ಮೈ ತಕ್ಕೋದದೆ, ಕುಡಿಯೋದದೆ, ತಿನ್ನೋದದೆ, ಮಣ್ಣಾಗ ಹೋಗೋದದೆ.
ಮನಿಗೆ
ಹ್ಮ್ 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 ಎಷ್ಟ್ ದಿನ ಆಯ್ತ್ರಿ?
ಎಷ್ಟ್ ದಿನ ಐತಿದು?
ಯಾರು ಸಾಕಾಗಸ್ ದಿನ ಐತೆಪ್ಪ, ವರ್ಷ ಎರಡು ವರ್ಷ ಅಂತ.
ಹಾ, ಇದು ಹೆಂಗದ ಹಂಗೆ ಅದ ರೀ ಇದು.
ಹಾ.
ಚರಂಡಿ ನೀರೇ ನಮಗೆಲ್ಲ ಗತಿ, ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಆತನೂರು ಗ್ರಾಮಸ್ಥರ ಆಕ್ರೋಶ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ನಮ್ಮ ವಾರ್ಡಿನಲ್ಲಿ ಕುಡಿಯುವ ನೀರು ಚರಂಡಿ ನೀರಿಗೆ ಮಿಶ್ರಿತವಾಗಿ ಬರುತ್ತಿದ್ದು, ನಮಗೆಲ್ಲ ಮೋರಿ ನೀರೇ ಗತಿಯಾಗಿದೆ ಎಂದು ಆತನೂರು ಗ್ರಾಮದ ವಾರ್ಡ್ ನಂಬರ್ ನಾಲ್ಕರ ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇಲ್ಲಿನ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಅವರು ಕಿಂಚಿತ್ತೂ ನಮ್ಮ ಸಮಸ್ಯೆಗೆ ಸ್ಪಂದಿಸಿಲ್ಲ. ಹಾಗಾಗಿ ಕೂಡಲೇ ನಮ್ಮ ವಾರ್ಡ್ಗೆ ಶುದ್ಧ ಕುಡಿಯುವ ನೀರು ಒದಗಿಸಿಕೊಡಬೇಕೆಂದು ಮಾನ್ಯ ಶಾಸಕರಿಗೆ ಹಾಗೂ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಾಧ್ಯಮದ ಮೂಲಕ ತಮ್ಮ ಅಳಲನ್ನು ತೋಡಿಕೊಂಡ್ರು. ಸರ್ಕಾರ ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಕೋಟಿ ಕೋಟಿ ಅನುದಾನ ಒದಗಿಸಿದರೂ ಕೂಡ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ಎಸಿ ರೂಮಿನಲ್ಲಿ ಕುಳಿತು ನಮಗೆಲ್ಲ ಚರಂಡಿ ನೀರು ಕುಡಿಸುತ್ತಿದ್ದಾರೆ ಎಂದು ವೃದ್ಧ ಮಹಿಳೆಯೊಬ್ಬರು ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಆಕ್ರೋಶ ಹೊರಹಾಕಿದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಲ್ಲಿ ನೀರೇ ಜನರು ಎಲ್ಲರೂ ಕುಡಿಯೋದು ಸರ್.
ಹ್ಮ್
ಇಲ್ಲಿ ತನಕ ಗಟ್ರ ನೀರ ಮೇಡಮಿಗೆ ಭೀ ಹೇಳಿದೆವು ಸರ್, ಎಲ್ಲರಿಗೂ ಹೇಳಿದೆವು. ಇದು ಐದಾರು ತಿಂಗಳ ದಿನ ಐತ್ರಿ, ಇಲ್ಲಿ ಬರೀ ಗಟ್ರ ನೀರೇ ಕುಡಿಯೋದು ಸರ್. ಸುಳ್ಳು ಇದ್ರೆ ಇಲ್ಲಿ ನೋಡ್ರಿ ಸರ್, ನೀರು ಬಿಡೋದು ಗಟ್ರ ನೀರು ಕುಡ್ದು ದಿನ ದವಾಖಾನಿಗೆ ಹೋಗೋದು ಎಲ್ಲರೂ. ಈ ವಾರ್ಡ್ ಮೆಂಬರ್ಗಳಿಗೆ ಹೇಳಿದೆವು, ಪಿ ಡಿ ಒ ಮೇಡಮ್ಗೆ ಹೇಳಿದೆವು, ಅವ್ರಕ್ಕ ಅಧಿಕಾರಿ ಮ್ಯಾಲಿನ ಅಧಿಕಾರಿಗಳಿಗೆ ಹೇಳಿದೆವು, ಯಾರು ಏನೂ ಮಾಡ್ತಾ ಇಲ್ಲ. ಎಲ್ಲರೂ ಕುಡ್ದು ಕುಡ್ದು ಮಕ್ಕಳು ಎಲ್ಲ ಚಿಕನ್ ಗುನ್ಯ ಬರೋದು, ಡೆಂಗು ಬರೋದು, ಹೋಗಿ ದವಾಖಾನಿಗೂ ಅಡ್ಮಿಟ್ ಆಗುತ್ತೆ ಸರ್. ಇಲ್ಲಿ ತನ ಐದಾರು ಎಂಟು ತಿಂಗಳೈತೆ ಸರ್, ಇದೇ ಪರಿಸ್ಥಿತಿ ಅದ ನಮ್ಮ ವಾರ್ಡ್ ಪರಿಸ್ಥಿತಿ ಇದೆ. ನಾಳೆಗೆ ಏನ್ರಿ ಆದ್ರೆ ಹೊಣೆ ಯಾರು ಸರ್? ಇದು
ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತರಬಹುದಾಗಿತ್ತಲ್ಲ, ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ಅಂತ?
ತಂದಿದ್ದೇವೆ ಸರ್, ಅವ್ರ ಗಮನಕ್ಕೆ ಭೀ ತಂದಿದ್ದೇವೆ ಸರ್. ಮೇಡಮ್ ಮೂರು ಸರಿ ವಿಸಿಟ್ ಮಾಡ್ಯಾಳ ಸರ್.
ಹ್ಮ್ ಹ್ಮ್ ಹ್ಮ್
I ನಾಲ್ಕು ತಿಂಗಳ ದಿನ ಹಿಡ್ದು ದಿನ ಪಂಚಾಯತಿಗೆ ಹೋಗಿ ಹೊಂಟೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಬರೀ ಮಾಡ್ತೀನಿ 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 ಅಂತಾರೆ ಸರ್.
ಹ್ಮ್
ಅಧ್ಯಕ್ಷಗೆ ಪಿ ಡಿ ಅವ್ರ ಮೇಲೆ ಹೇಳ್ತಾರೆ, ಪಿ ಡಿ ಒನ ಅಧ್ಯಕ್ಷ ಮೇಲೆ ಹೇಳ್ತಾರೆ.
ಹ್ಮ್
ಇನ್ನವರೆಗೆ ಯಾವುದೇ ಕೆಲಸ ಆಗ್ತಾ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ನಮ್ಮ ವಾರ್ಡಲ್ಲಿ ಏನೂ ಭೀ ಇಲ್ಲ ಸರ್ ಸೌಕರ್ಯ.
ಹ್ಮ್ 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 ಹ್ಮ್
ಬರೀ ಇದು ನೋಡಿ ಸರ್, ನೀವೇ ವಿಸಿಟ್ ಮಾಡ್ಲತ್ತೀರಲ್ಲ ನೋಡಿ ಸರ್, ಇದ್ರ ಬಗ್ಗೆ ಹೇಳಿ ಹೇಳಿ ಸಾಕೈತೆ ಸರ್ ಅವ್ರಿಗೆ.
ಹ್ಮ್
ಹಾಂ ರೀ ಸರ್, ಇಲ್ಲಿವರೆಗೂ ಬರೀ ದವಾಖಾನಿ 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 ಸರ್, ಬರೀ ಗಟ್ರ ನೀರು ಸರ್ ಕುಡಿಯೋದು.
ಹ್ಮ್ ಹ್ಮ್
ನಾಲ್ಕು ತಿಂಗಳೈತೆ ಸರ್, ಮುಂದೆ ಏನ್ರಿ ಆದ್ರೆ ಯಾರು ಹೊಣೆ ಸರ್ ಇದಕ್ಕೆ?
ಹ್ಮ್ ಹ್ಮ್
ಕಿ
ಇಲ್ಲಿ ಜೆ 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 ಎಮ್ ಕಾಮಗಾರಿ ಏನಾದರೂ ಮಾಡಿಲ್ವಾ?
ಜೆ ಜೆ ಮಾಡಿದ್ ಸರ್, ಇನ್ನೂ ವರ್ಕ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ತಾರೆ ಸರ್. ಅದು ಅದು ಆದ ನಂತರ ಚಲೋ ನೀರು ಬರ್ತಾವಂತ ಹೇಳ್ಯಾರ ಸರ್.
ಹ್ಮ್ ಹ್ಮ್
ಅದು ಏನಾಗ್ತದೋ ಅದ್ರದ್ದು ನೋಡ್ಬೇಕು ಸರ್.
ಹ್ಮ್ ಹ್ಮ್ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಅಂತೂ ಇಲ್ಲಿ ಚರಂಡಿ ನೀರೇ ನಿಮ್ ಗತಿಯಾಗಿದೆ ಈ ವಾರ್ಡ್ನವ್ರಿಗೆ ಅನ್ನುವಂಥದ್ದು.
ಹಾಂ ಹಾಂ ಯಾ
ಇದು ಹತ್ನೂರು ಗ್ರಾಮದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಇದು.
ನಾಲ್ಕನೇ ವಾರ್ಡ್ ನಂಬರ್ ಸರ್ ಇದು ರೀ.
ಹ್ಮ್ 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 ಈಗ ಬೀದಿ ದೀಪಗಳ ವ್ಯವಸ್ಥೆ ಏನಾದರೂ ಕರೆಕ್ಟ್ ಆಗಿದೆನಾ ಅಂತ?
ಯಾವ ಮೆಂಬರ್ಗಳು ಹೇಳಿದೇವೆ ಸರ್ ಎಲ್ಲ. ಅದೇ ಸರ್, ಸೂಟ್ ಸೂಟ್ ತಂದ ಸೂಟ್ ತಂದ್ರಲ್ರಿ ಲೈಟ್ ಹೋದು ಅಂದ್ರೆ ಅದಕ್ಕೆ ಎರಡು ತಿಂಗಳು ಹೋಗ್ಬೇಕು ಸರ್. ಇದೇ ನೋಡ್ಲತ್ತೀರಿ ಸರ್, ಅದೇ ಹಾಕ್ತಾರೆ ಹೇಳಿ ಸರ್ ಅವ್ರು.
ಹ್ಮ್ ಹ್ಮ್ ಹೌದು ಇಲ್ಲಿ ಒಟ್ಟಾರೆಯಾಗಿ ಮೂಲಭೂತ ಸೌಕರ್ಯಗಳು ಯಾವುದೂ ಮಾಡ್ತಾ ಇಲ್ಲ ಇವರು.
ಯಾವುದೂ ಇಲ್ಲ ಸರ್. ಇದು ಇದು ನೀರು ತುಂಬಿಕೆ, ಇದು ಗಟ್ರ ತುಂಬ ಹೋಗಿ ಮ- ನಾಲೆನೇ ನಡ್ಕೋತ ಹೋಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಎಲ್ಲ ಸ್ಕೂಲ್ ಅದ ಸರ್, ಸ್ಕೂಲ್ ಹುಡುಗರು ಭೀ ಅದ್ರ ಒಳಗಿಂದ ಹೋಗ್ಬೇಕು ನಡ್ಕೋತಿ. ಹೆಂಗೆ ಚರಂಡಿ ಒಳಗಿಂದ ಹೋಗ್ಬೇಕು ಸರ್.
ಹೌದು, ಚರಂಡಿ ಒಳಗಡೆಯಿಂದ ಹೋಗ್ಬೇಕು. ಸರಿ.
ಇದು ಮಾಡೋದ್ರಿ ಗಟರ್ದನ್ನು ಕುಡಿಯೋದು ಬ ಚರ್ಗಿರಿ ಬಳ ಬ ತಗೋದು ನೀರು ಬಿ ಅವು ಬಿ ದಬಾಯಿಸಿ ಬರಲ್ಲ, ಏನೂ ಇಲ್ರಿ.
ಹ್ಮ್.
ಈಟು ಅವು ಯಾವ ಸುಡುಗಾಡು ನೀರು ಬಂದದು ಕುಡ್ದಕ್ಕೆ ಕುಂದ್ರದ್ರಿ.
ಈಗ ಕಿಲ್ಲಿ ಇದು ಮಾಡಿದಾರಲ್ಲ, ಇದು ಹೊಸದಾಗಿ ಇದು
ಇದು ಏನೋ ಬರಲ್ರಿ, ಅದನ್ನು ಬರಲ್ರಿ.
ಮಾಡಿಲ್ಲ, ಮಾಡಿಲ್ರಿಪ್ಪ.
ಅದ್ರಾಗನು ನೀರ್ ಬರ್ ಬರ್ತಾ ಇಲ್ಲ.
ಇಲ್ಲ,
ಇಲ್ರಿ,
ಹ್ಮ್.
ಹ್ಮ್
ಯಾವ
ಯಾವಾದನು ಬರೋದಿಲ್ಲ ನೋಡ್ರಿ
ಇದೇ
ನೀರು ಇಲ್ಲ ನೋಡ್ರಿ.
ಇದೇ.
ಮೋರಿ ಮೋರಿಯಲ್ಲಿ ಬರ್ತಕ್ಕಂಥ ನೀರನ್ನ ಇದು ಮಾಡ್ತೀವಿ,
ಹಾ,
ಹ್ಞೂ ರೀ, ಮತ್ತೆ
ತಗೋತೀರಿ.
ಮೋರ್ಯಾಗೆ ನೋಡ್ರಿ ನೀರ್ ನಮಗ್.
ಮೋರೆಗೆ ಸಾಯದ್ರಿ.
ಹ್ಮ್.
ಹ್ಮ್.
ಸಮಸ್ಯೆ ಆಗ್ಯದ್ರಿ ಇಲ್ಲಿ?
ಏನ್ ಸಮಸ್ಯೆ ಅಂದ್ರ ನೋಡ್ಯಪ್ಪ, ಇದು ನಾಲೆ ನೀರ್ ಕುಡಿಲಕತ್ತಿದೇವ್ ನಾವು.
ಹಾ
ಒಟ್ಟು ಮಾಡಂದ್ರ ಪಂಚಾಯತಿ ಅವ್ರು ಮಾಡಲ್ಲ, ಮೆಂಬರ್ಗಳು ಮಾಡಲ್ಲ, ಯಾರನ್ನು ನೋಡ್ತಾರ ಹೊಳ್ಳಿ ಹೋತಾರ, ನೋಡ್ತಾರ ಹೊಳ್ಳಿ ಹೋತಾರ.
ಹಾ ಹಾ ಹಾ.
ಇದು ಮಾಡ್ತೇವು ಅನ್ನಂಗಿಲ್ಲ. ಆ ಪೈಪ್ನ್ಯಾಗ ಒಟ್ಟು ಗಟ್ರದ ನೀರ್ ಕುಡಿಯೋದು, ಗಟ್ರದ ನೀರ್ ಅಡಿಗೆ ಮಾಡೋದು ನಾವು.
ಮಿಕ್ಸ್ ಆಗ್ತಾವ.
ಹಾ,
ಹಾ
ಮತ್ತೆ ಸರ್ಕಾರ ದವಾಖಾನಿಗೆ ಓಡೋದೆ.
ಒಟ್ಟು ಮಿಕ್ಸೆ ಪೂರಾ.
ಹಾ
ಯಾವ್ದು ತೋರ್ಸ ಅಂದ್ರ ಪೈಪ್ನು ತೋರಿಸ್ತೇವ್ ನಿಮಗ್ ನೀರ್ ಹೋಗೋದ್ ಅದ್ರಾಗ.
ಹಾ ಹಾ.
ಹಾ, ಹಂಗೆ ಕುಡಿತೇವು, ಯಾರನ್ನು ಕಿವ್ಯಾಗ ಹಾಕೊಳಲ್ಲ, ಯಾರನ್ನೂ ಮಾಡಲ್ಲ.
ಹ್ಮ್. ಈ ಪಂಚಾಯತ್ ಯಾರೋ ಬಂದು ನೋಡಿಲ್ಲ?
ಪಂಚಾಯತ್ ಅವ್ರು ಮಾಡಿಲ್ಲ, ಮೇಡಮ್ನು ಬಂದು ನೋಡಿ ಹೋಗ್ಯಾಳ ಅಂದ್ರು ಮಾಡಿಲ್ಲ.
ಮಾಡಿಲ್ಲ.
ಹ್ಮ್ ಹ್ಮ್ ಮೇಡಮ್ ತಿನು ಬಂದ್ ನೋಡಿ ಹೋಗ್ಯಾಳ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ದಿನ ಆಯ್ತ್ರಮ್ಮ ಇದು?
ಇದು ಆರೇಳು ತಿಂಗಳು ಈಗ ವರ್ಷ ಬ ಆಲಕ್ಕೆ ಬತ್ರಿ ಅದು.
ಹ್ಮ್
ಕುಡಿಯೋದನ್ನ ಇದ್ರನ್ನೇ ತಗೋತೀರಿ, ಜಳಕಕ್ಕೂ ಇದ್ರನ್ನ?
ಕುಡಿಯೋದು ಇದ್ರಾನಿ, ಜಳಕಕ್ಕೂ ಇದೆ, ಅಡಿಗೆಗೂ ಇದೆ.
ಹ್ಮ್
ಹಾ, ಹಿಂಗೆ ಹಾಗೆ ನಮ್ ಬೇಮಾರಿ ಬಂದು ದವಾಖಾನಿಗೆ ಬರ್ಕೊಲ್ಕತ್ತಿದೇವು.
ಹ್ಮ್
ಹಾ, ಹೇಳಪ್ಪ, ಯಾರನ್ನು ಕಿವ್ಯಾಗ ಹಾಕೊಳ್ಳ, ಮೆಂಬರ್ಗಳು
ಹ್ಮ್
ಯಾರು ಹಾಕೊಂಡು
ತಮ್ಮ ಮನೆ ಪುರ್ತಕ್ ತಾವಾರ.
ಹ್ಮ್ ಹ್ಮ್ ಹ್ಮ್
ತಾವೇ ಹಾರ ನೋಡ್ರಿ.
ಹಾ, ಯಾರನ್ನು ಮಾಡಂಗಿಲ್ಲ.
ಯಾರು ಮಾಡಲ್ರಿ, ಯಾರು
ಹ್ಮ್
ಹಾ.
ಮುಟ್ಟಲ್ಲ, ಹೇಳ್ತೇವಲ್ರಿ ನಾವು.
ಹ್ಮ್. ಆ ಮೇಡಮ್ ಬಂದಿದ್ರಂತ ಹೇಳಿ.
ವಾರ್ಡ್ದಲ್ಲಿ ಇದು ಅಷ್ಟು ಅಲ್ಲಿ ನೀರು ಚಾಲು ಮಾಡಿಬಿಟ್ರೆ ಅಂದ್ರೆ ಅಷ್ಟು ಅದ್ರ ನೀರುಗಳು ಅವನೇ ತೊಗೊಂಡು ಕಿಸಿಂದ್ರು ಕೆಳಗಿನವ್ರಿಗೆ ಒಟ್ಟು ಹೊಲಸು ನೀರೇ ಹೋಗ್ತದೆ.
ಹ್ಮ್
ಅದ್ರ ಸಂಬಂಧಾಗಿ ಇದು ಒಂದು ಎರಡು ಸಾರಿ ನಾವು ಆದ್ರೆ ಭೀ ಹೇಳಿದೆವು, ಅಂದ್ರೆ ಇನ್ಕ್ವೈರಿ ಮಾಡಿಲ್ಲ.
ಹ್ಮ್
ಒಂದು ಸಾರಿ ಮ್ಯಾಗ ಪೈಪ್ ಹಾಕಿದ್ರು, ಮತ್ತು ಅವರು ಯಾರ್ಯಾರು ಏನೇನು ಸಮಸ್ಯೆ ಅದಾವ ಅವು ಎಲ್ಲ ತೆಗಿ ಮತ್ತೆ ಕೆಳಗೆ ಹಾಕ್ಯಾರ. ಅವು ಒಟ್ಟು ಗಟ್ರ ನೀರು ಹೋಗಿ ಸದ್ಯಕ್ಕೆ ನಮಗೆ ಆರಾಮಿಲ್ಲ ಈಗ ಎಂಟು ದಿವಸ ಆಯ್ತು ಈಗ.
ಹ್ಮ್ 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 ಈ ಕುಡಿಯೋ ನೀರಿನ ಸಮಸ್ಯೆ ಅಂದ್ರೆ ಹ್ಮ್ ಹ್ಮ್.
ಅದ್ರ ಸಂಬಂಧ ಏನು ಕುಡಿಯೋ ನೀರಿಂದಂತೂ ಏನೂ ಇಲ್ಲೇ ಇಲ್ಲ ಸಮಸ್ಯೆ, ಮಕ್ಕಳು ಪ್ರಾಬ್ಲಮ್ ಅದ.
ಏನಾಗ್ಬೇಕ್ರಿ ಈಗ?
ಹ್ಞೂ ಮತ್ತೇನು ಚಂದನಾಗ ನೀರು ಚರಂಡಿ ಆಗಬೇಕು, ಚರಂಡಿ ಮ್ಯಾಗ ಮುಚ್ಚೋದಾಗಬೇಕು.
ಏನಾಗ್ಬೇಕು? ಹ್ಮ್ ಹ್ಮ್.
ಅದೇ ಇದನ್ನು ಇವು ಒಟ್ಟು ಕುಡಿಯೋ ನೀರು ಹಾಂ ಸ್ವಲ್ಪ ಹಾಂ ಹೌದು ರೀ ಅದಾವ, ಇಲ್ಲ ಅನ್ನೋದಿಲ್ಲ, ಅದಾವ.
ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸ್ರಿ ಅಂತ ಹೇಳ್ತಾ ಇದ್ದೀರಿ. ಹಾ, ಸರಿ. ಹ್ಮ್ ಹ್ಮ್
ಈಗ ಈಗ ಏನು ಮಾಡೋದು
ಹ್ಮ್.
ನೋಡಿ. ಇದು ಸ್ಕೂಲ್ ಬಸವರಾಜ್ ಕಾಂಬ್ಳೆ.
ತಮ್ಮ ಹೆಸರು ರೀ? ತಾವು ಇದೇ ನೀವು ಗ್ರಾ- ಗ್ರಾಮದ ಇದೇ ವಾರ್ಡ್ನ ನಿವಾಸಿಗಳಿದ್ದೀರಿ.
ಹೌದು ಹಾಂ ಹೌದು ರೀ.
ಎಷ್ಟು?
ನೀರನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂದರೆ ಅದು ಒಂದು ಡಬ್ಬ ಇಡ್ತೀವಿ, ಡಬ್ಬ ಇಟ್ಟು ನೀರು ತುಂಬಬೇಕು.
ಹ್ಮ್
ಅಲ್ಲಿ ಒಂದು ಬೊಗಣಿ ಅವೇ ಗಟ್ರ ನೀರುಗಳು ಬರ್ತಾವೆ, ಅದರನ್ನೇ ನೀರು ತೊಗೊಂಡು ಕಿಸಿಂದ್ರೆ ಹಾಕ್ಬೇಕು.
ಹ್ಮ್ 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 ಹ್ಮ್.